ಲೇ ಮಗ.
ಏನವ ಒಲ್ ತಗೋಬೇಕು ಹೊಸಿ ಕೆಲ್ಸದೆ, ಏನು ಹೇಳು.
ಅಲ್ಲ ಕಳಲ್ಲ, ನಿಂಗೇನು ಮಾನ ಮರುವಾದೇ ಇಲ್ವಾ? ಹಾ.
ಇದ್ಯಾಕವ, ಏನಾಯ್ತು? ನಾನೇನು ಮಾಡಿದೆ?
ಓಹ್, ಏನು ಮಾಡ್ದೆ ಅಂತ ಕೇಳಕ್ ಬಂದವನಿಲ್ಲ ಬೇಟ. ಅಲ್ಲ ಕಳಲ್ಲ, ಆ ನೀನು ಯಾನ್ರು ಊರಿಗೆ ಹೋಗಿ ಆ ಮದುವೆ ಎಲ್ಲ ಮುಗಿಸ್ಕೊಂಡು ಒಂದು ವಾರ ಆದ್ರೂ ಮನೆಗೆ ಬಂದಿಲ್ಲ. ಹುಸಿ ಕರ್ಕೊಂಬರ್ಬಾರ್ದು ಹೋಗಿ? ಬುಸ್ರಿ ಹೆಂಗ್ಸ್ ಬೇರೆ. ಆ ಹೋಗಲ್ಲ, ರಂಗಮ್ಮನ ಕರ್ಕೊಂಬ.
ಹಾಂ, ಉಡೋತೀನಿ, ಕರ್ಕೊಂಬರ್ಕವಳ. ಏನು ಮಾಡಕ್ಕೆ ಕೆಲಸ ಇಲ್ಲ ನನಗೆ. ಹೊಲ್ತಾವು ಮತ್ತಾವು ಬಿದ್ದದ ಕೆಲಸ ಬತ್ತಳ್ ತಗೋ. ಯಾಕೆ ಬರೋ ದಾರಿ ಗೊತ್ತಿಲ್ವಾ? ಕರ್ಕೊಂಬಂದು ಬಿಡ್ತಾರೆ ಬೇಕಾರೆ. ಓ, ನಾನು ಬೇರೆ ಉಡೋತೀನಿ ಇಲ್ಲಿ. ಏನು ಹೊಲ್ತವ ಕಳೆ ಬಂದು ನಿಂತದೆ, ಕೀಳೋರಿಲ್ಲ ಮಾಡೋರಿಲ್ಲ, ನಾವೇ ಮಾಡ್ಕೋಬೇಕು. ಹಾಲಿಗೆ ಆಳುಗಳಿಗೆ ಕೂಲಿ ಕೊಡೋಕ್ಕಾಗಲ್ಲ. ಹೋಗವ ಸುಮ್ಮನೆ ತಗೆ, ತಲೆ ತಿನ್ಬೇಡ ನೀನು, ಕೆಲ್ಸ ಬಿದ್ದದೆ.
ಅಲ್ಲೋಡು ಹೆಂಗ್ ಓತಾನೆ ಹೇಳ್ತಿದ್ರು, ನಿಂತ್ಕೊಳ್ಳಲ್ಲ ಇಲ್ಲಿ.
ಏನವ?
ಅಯ್ಯೋ ಮುಂಡೆ ಮಗ್ನ, ಯಾಕಲ್ಲ ಹಿಂಗೆ ಹೊಟ್ಟುಸ್ತಿದ್ದೀನನ್ನ? ಬಸ್ರಿ ಹೆಂಗ್ಸು, ಹೋಗು ಬಾಯಿ ಮುಚ್ಕೊಂಡು ಕರ್ಕೊಂಬ. ಓಹೋ, ಏನ್ ನಿಂಗೆ ಮಾನ ಮರ್ಯಾದೆ ಇಲ್ವಾ? ಊರಲ್ಲಿ ನಾಲ್ಕು ಜನ ಏನಂತಾರೆ? ಹೋಗಿ ಕರ್ಕೊಂಬ.
ಓಹೋ, ಏನವ ಶ್ವಾಸ ಮೇಲೆ ಏನು ಒಸಿ ಪ್ರೀತಿ ಪ್ರೀತಿ ಉಕ್ಕರಿತಿಲ್ಲ ನಿಂಗೆ? ಏನು ಸಮಾಚಾರ? ಬರ್ದಿರ್ತಾಳೆ ಬಿಡವ, ಬತ್ತಾಳ್ ಬಿಡು ಬೇಕಾದಾಗ. ನೀನ್ ಯಾಕೆ ಇಷ್ಟೊಂದು ಅಲ್ಗೆಡ್ಸ್ಕೊತಿದ್ಯಾ? ಓ, ಏನೋಡ್ ಬೋಸ್ರಿ ಅಂತನಾ?
ಹ್ಞೂ ಕಣಲ್ಲ, ಹ್ಞೂ. ನಮ್ಮ ಮನೆ ಕೂಸ್ನ ಎತ್ಕತ್ತದೆ ಹೆಣ್ಣು, ಅವಳ ಮೇಲೆ ನಮಗೆ ಕಾಳಜಿ ಬೇಡ ಒಂಚೂರು? ನಿಂಗಂತೂ ಮಾನ ಮರ್ಯಾದಿಲ್ಲ ಮುಂಡೆ ಮಗ. ನಿಂಗೇನೋ ಇಬ್ರು ಅಂಡ್ರವ್ರಲ್ಲ, ಒಬ್ಳೋದ್ರೆ ಇನ್ನೊಬ್ಳವಳಲ್ಲ ಅಂತ ತಲೆಗಿಸ್ಕೊಂಡಿರ್ತೀಯ. ನಂಗೆ ಹಂಗಲ್ಲ ಕಣಪ್ಪ. ಹೋಗು ಬಾಯಿ ಮುಚ್ಕೊಂಡು ಕರ್ಕೊಂಬೋಳ್ನ. ಸುಮ್ಮನಿರಲ್ಲ ನೋಡ್ ಮತ್ತೀಗ ನಾನು.
ಅಲ್ಲೋಡು, ಇವಾಗ ಗಂಗನ ವಿಚಾರ ಯಾಕೆ ತೆಗಿತೀನಿ ನೀನು? ಮಾತಿತ್ತಿರು ಏನು ಮನೆಗಿರೋರೆಲ್ಲ ಅವಳು ಸುದ್ದಿ ಗೊತ್ತಿರಲ್ಲ ನೀವು ಅವಳು ಬುಡ್ಕೆ ಯಾಕೆ ಅವಳು ಏನು ಮಾಡೋಳೆ ಅಂತ ಹಂಗಾಡ್ತಿರಲ್ಲ?
ಹ್ಞೂ ಕಣಲ್ಲ, ಓದ್ತೀನಿ ಅವಳು ಸುದ್ದಿಗೆ. ಏನು ನಿಂಗೆ ಒಟ್ಟುರಿತದ? ಆ ಅಲೆ, ಏನು ಇಬ್ಬರಂಡು ಕಂಡ್ರು ಆಗದೇ ಇಲ್ಲ ನಂಗಿದ್ದೆ. ಈಗ ನೋಡಿದ್ರೆ ಹಿಂಗೆ ಆಡ್ತಿಲ್ಲ ನೀನು. ನಿಂಗೇನು ಮಾನ ಮರ್ಯಾದೆ ಇಲ್ವಾ? ಅವಳಿಗಂತೂ ಬಿಟ್ಟು ನಿಂತವಳೆ, ನಿಂಗನ ಮಾನ ಮರ್ಯಾದೆ ಬೇಡವಾ? ಮುಚ್ಕೊಂಡು ಅವಳನ್ನ ಆಚ್ ಕಟ್ಟದ್ ಬಿಟ್ಟು ಮಾಲೀಕ ಇರ್ಸ್ಕೊಂಡ್ ಕೂತಾನ ಮನೆ ಒಳಗೆ, ಮಡಕೆ ಆಲ್ಸಿಲ್ಲ ಅಂತ ಇಟ್ಟಾಕೊಂಡು. ಹಾ ಅಲೆ, ಹೆಂಗೋ ಇವಾಗ ರಂಗ ನೋಡು, ಅವಳು ಐದು ವರ್ಷ ಇದ್ಲು, ಒಂದು ಮಗ ಇಟ್ಕೊಡ್ಲ ನಮ್ಮ ಮನ್ಗೆ. ಆ ಅಂತ ಮುಡಿ ಮನೆಗೆ ಇಟ್ಕೊಳಕಾಯ್ತದ ನಾವು ಒಟ್ಟೆಲ್ಲ ಆಚೆಗೆ. ಇವು ನಮ್ಮ ರಂಗಮ್ಮ ನೋಡು, ಆ, ಒಳ್ಳೆ ಸುದ್ದಿ ಕೊಟ್ಲು, ಹೋಗಿ ಕರ್ಕೊಂಬವಳನ್ನ.
ಓಹೋ, ಸಾಮಾನ್ಯದಲ್ಲ ಅಲ್ಲ ಕಣವ ನೀನು. ಅಲ್ಲೇ ಏನೋ ಏನೋ ನಾನೇನೋ ಶ್ವಾಸ ಮೇಲೆ ಪ್ರೀತಿ ಉಕ್ಕರಿತದೆ ಅನ್ಕಂಡೆ. ನಿಂಗೇನು ಶ್ವಾಸ ಮೇಲೆ ಪ್ರೀತಿ ಇಲ್ಲ? ಸಾಸೆ ಗುಟ್ಟ ಮಗಿನ ಮೇಲೆ ಅಲ್ವಾ? ಹೋಗವ ಸುಮ್ಮನೆ, ಬೇಕಾ ನೀನೆ ಕರ್ಕೊಂಬ. ನಾನು ಯಾರನ್ನೂ ಕರೆಕ್ ಹೋಗಲ್ಲ. ಅವಳು ಬಂದ್ರೆ ಮನೆಗಿರ ಮನೆಲ್ಲ ಗಲಿಬಿಲಿ ಮಾಡಿರ್ತಾಳೆ. ಹ್ಞೂ, ಇಲ್ಲೂ ಇಲ್ಲೂ ಸಲೋದ ತಲೆ ತಿನ್ಕೊಂಡು ಏನು ಹೊಸಿ ತಲೆ ತಿಂತಾಳೆ ಬಂದ್ರೆ. ನಂಗಂತೂ ತಲೆಗೆಟ್ಟೋಯ್ತದೆ. ಬೇಕಾರೋ ಕರ್ಕೊಂಬ ನೀನು, ಇದ್ರೆ ಬೇಕಾದ್ರೆ ಅಲ್ಲೇ ಇರ್ತಾಳೆ ಬಿಡು. ಆ, ಒಂದು ಸರಿ ಬಣಿತನ ಪಣಿತನ ಮುಗಿಸ್ಕೊಂಡು ಬರ್ತಾಳೆ. ಆಮೇಲೆ ಇನ್ನೊಂದು ವಿಷಯ ನೋಡುವ, ಗಂಗನ ಬಗ್ಗೆ ಏನು ಮಾತಾಡಕ್ ಬರ್ಬೇಡ ನೀನು. ನಿನ್ನಿಂದ ನಾನು ಅವಳು ಪಾಪ ಐದು ವರ್ಷದಿಂದ ಹುಸಿ ಹಿಂಸೆ ಕೊಟ್ಟಿಲ್ಲ ನಿನ್ನಿಂದ. ಇವಾಗ ಆಗ ಅವಳು ವಿಷಕ್ಕೂ ಹೋಗ್ಬೇಡ ನೀನು. ನಿನ್ನ ಪಾಡಿ ನೀನು, ಅವಳ ಪಾಡಿಗಳು ಇರ್ತಾಳೆ. ಅವಳು ಏನು ನಿಂಗೆ ಹತ್ತಿಸ್ತಾಳೆ? ಸುಮ್ಮನಿರವ ನೀನು. ನನ್ನ ತಲೆ ಯಾಕೆ ತಿಂತೀರಾ? ಹೊಲ್ತಾವ್ ಕೆಲ್ಸ ಬಿದ್ದದೆ, ಓದ್ತೀನಿ ನಾನು.
ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಲ್ಲ. ಕರಿತಿರು ಓತ ನೋಡಿ ಯೋಡ್ ದೂರಂಕರ ಅವನಿಗೆ. ನಿಂತ್ಕೊಳ್ಳಲ್ಲಿ. ಏನು ಸೀಮೆದಾದ್ರ ಪ್ರೀತಿ ಬಂದ್ಬಿಟ್ಟದ ನಿಮ್ಗೆ ಅವಳ ಮ್ಯಾಕೆ, ಅವಳ ಗಂಗುನ್ ಮ್ಯಾಕೆ. ಅಲೆ ಅಂತೊಳಗಿದೆ ಒಂದ್ ಮಗ ಎತ್ಕೊಡೋಳು. ಆ ಏನು ಮಾ ಏನು ಮಾಡ್ತಿ ಮಾಡು ನೋಡ್ತೀನಿ ನಾನುವ. ನಂಗೂ ಗೊತ್ತದ ಏನು ಮಾಡ್ಬೇಕು ಅಂತ. ಯವ್ವ, ನಿಂಗೇನು ತಲೆಗೆಟ್ಟದ? ಯಾಕವ ಹಿಂಗಾಡ್ತಿದ್ದಿ ನೀನು? ಯಾಕನೆ, ನಾನೇನು ಮಾಡ್ದೆ? ಅಲ್ಲ ಕಣವೆ, ಎಪ್ಮಕ್ಕೆ ಅವಳು ಯಾವಳು ಇವಾಗ ಒಬ್ಳು ಸೊಸೆ ಮನೆಯಿಂದ ಆಸ್ಕೋಗಳೇ. ಆ ಇವಳು ನೋಡ್ಸದ್ಬಿಟ್ಟು ಅವಳನ್ನ ಬೇರೆ ತಂದು ಇಡ್ಸ್ಕೋಬೇಕು ಅಂತಿದ್ದಿಲ್ಲವ ನೀನು? ಆ, ಯಾಕವ ಯಾಕಿಂತ ಪ್ರೀತಿ ಬಂದ್ಬಿಟ್ಟದಲ್ಲ ಅವಳ ಮ್ಯಾಕೆ, ರಂಗಿ ಮ್ಯಾಕೆ ನಿಂಗೆ? ಓದ್ರತಾಳ್ ಬಿಡವ, ನಿಂಗೇನಾಗಬೇಕು? ಏ ಹಂಗಲ್ಲ ಕಣ ಮಗೆ, ಸುಮ್ನಿರು. ಬಸ್ರಿ ಹೆಂಗ್ಸಲ್ವಾ, ಇವ ಏನೋ ಪಾಪ ಇರ್ಲಿ ಅಂತ ಅಷ್ಟೇ ಕಳೆ, ಸುಮ್ಕಿರು.
ಹ್ಞೂ ಕಣವ, ಗೊತ್ತಾಯ್ತು ಬಿಡು ನಂಗೆ. ನಿನ್ ಮಿಗೆ ನನ್ ನಿನ್ನ ಮ್ಯಾ ನಿಂಗೆ ನನ್ನ ಮ್ಯಾಕ್ ಒಂಚೂರು ಪ್ರೀತಿ ಇಲ್ಲ. ಆ ಅಣ್ಣನ ಮಕ್ಳ ಮ್ಯಾಕೆ ಪ್ರೀತಿ ನಿಂಗೆ ಅಲ್ವಾ? ಅಣ್ಣನ ಊಟ ಮಕ್ಳ ಮ್ಯಾಕೆ ನಿಂಗೆ ಪ್ರೀತಿ ಜಾಸ್ತಿ, ನನ್ನ ಮ್ಯಾಲ ಒಂಚೂರು ಪ್ರೀತಿ ಇಲ್ಲ ನಿಂಗೆ. ಗೊತ್ತಾಯ್ತು ಬಿಡು ನಂಗೆ. ಓದ್ತೀನಿ ನನ್ನ ಗಂಡನ್ ಕರ್ಕೊಂಡು. ನೀ ಮಗ ಹಂಗಂದ ನಾನು ಆ ಯಾಕಿಲ್ಲದೆ ಅನ್ಕತಿ ನೀನು? ಅಯ್ಯೋ ಸುಮ್ಕಿನೇ ಅಲ್ಲ, ನೀನ್ ನಿನ್ ಗುಟ್ಟ ಮಕ್ಳು ಬೇರೆ, ನಿಮ್ಮ ಅಣ್ಣನ ಗುಟ್ಟ ಮಕ್ಳು ಬೇರೆನಾ? ಏನೋ ಆಸೆ, ಆ ಅಜ್ಜೈತಿನಲ್ಲ ಆಸೆ ಅಷ್ಟೇ ಕಳೆ ನಂಗೆ. ನೀನು ಏನೇನೋ ಅನ್ಕೋಬೇಡ, ಸುಮ್ಕಿರು ನೀನು. ಹ್ಞೂ ಗೊತ್ತಾಯ್ತು ಬಿಡು ನಂಗೆ, ನಿಂಗೆ ಏನು ಅಂತ ಗೊತ್ತಾಯ್ತು ಬಿಡು ನೀನು. ನಿಂಗೆ ನನಗಿಂತ ಅಣ್ಣನ ಗುಟ್ಟ ಮಕ್ಳ ಮ್ಯಾಕೆ ಪ್ರೀತಿ ಜಾಸ್ತಿ ಅಲ್ವಾ? ಓದ್ತೀನಿ ನನ್ನ ಗಂಡನ್ ಕರ್ಕೊಂಡು. ಹ್ಞೂ ನೇ ಮುಚ್ಚ ಬಾಯ, ಎಲ್ಗೋತಿ ಎಲ್ಗೋತಿಲ್ಲ ನೀನು? ಅಯ್ಯೋ ಎಲ್ಲೂ ಹೋಗೋದು ಬೇಡ, ನನ್ನ ಮಗಳು ನನ್ನ ಮನೆಗಿರ್ಲಿ, ಬಾಯಿ ಮುಚ್ಕೊಂಡಿರು. ಅವಳಿ ಅಂದ್ರು ಇಲ್ಲೇ ಅಲ್ವಾ, ಅವರು ಬರಕಿಲ್ಲ, ಸುಮ್ಮನಿರು ನೀನು. ನೀನು ಇಲ್ಲದೆ ಅನ್ಕೋಬೇಡ, ಬಾಯಿ ಮುಚ್ಕೊಂಡು ಇರ್ನೆ ನೀನು. ಯಾಕೆ ಇಷ್ಟ ಅಲಗಡ್ಸ್ಕತಿ ನೀನು? ಉಣ್ಕೊಂಡು ತಿನ್ಕೊಂಡು ಅವಳಿಂದ್ರ ಅವಳಿಂದ್ರ ಜೊತೆ ನಿನ್ನ ಇಲ್ಲಿ ಸುಮ್ಮನಿರು ನೀನು. ಇಲ್ಲಿ ಏನು ಕಮ್ಮಿ ಆಗದ್ ನಿಂಗೆ? ಸುಮ್ಮನೆ ಹೋಗು, ನಾನು ಹೋಯ್ತೀನಿ ಅಷ್ಟೇ. ಅವಳೇನ ಇಲ್ಲಿಗೆ ಬಂದ್ರೆ ರಂಗಿ, ನಾನಂತೂ ಇಲ್ಲಿ ಇರಕ್ಕಿಲ್ಲ ಕಣವೆ, ಹೋಯ್ತೀನಿ ನಾನು. ಹ್ಞೂ ನಮ್ಮ ಮನೆಯವರು ಬಂದರು, ಹೋಯ್ತೀನಿ ಕಣವೆ ಇವತ್ತೇ ನಾನು. ನಾನು ಇರಕ್ಕಿಲ್ಲ ಇಲ್ಲಿ, ನಂಗೆ ಮರ್ಯಾದೆ ಇರ್ಲುದ್ ಕಡೆ, ನಾನು ಮಾತ್ರ ಇರಕ್ಕಿಲ್ಲ. ರೀ ನಡೀರಿ ಹೋಗೋಣ, ಇಲ್ಲಿ ಎಷ್ಟು ದಿನ ತರ್ತೀರಾ? ನಡೀರಿ ಹೋಗೋಣ, ಇಲ್ಲಿ ಏನಿರೋದು? ನೇ ಮಗ, ಯಾಕನೆ ಯಾಕನೆ ನೀನು ನಂಗೆ ಹಿಂಗೆ ಹೊಟ್ಟೆ ಉರಿಸ್ತೀನಿ ನೀನು? ಅಲ್ಲ ಕಡೆ ಇವಾಗ ಏನಾಯ್ತು ಅಂತ ಹಿಂಗಾಡ್ತಿದ್ದಿ ನೀನು? ಬಾಯಿ ಮುಚ್ಕೊಂಡು ಇರ್ನೆ. ಅಲ್ಲ ಏನೋ ಬೋಸ್ರಿ ಅನ್ಸು ಬೇರೆ ಕರ್ಕೊಂಬರ್ಲ ಅಂತ ಹೇಳ್ದೆ, ಅದಕ್ಕೆ ನೀನು ಯಾಕೆ ಹಿಂಗಾಡ್ತೀನಿ ನೀನು? ಬಾಯಿ ಮುಚ್ಕೊಂಡಿರು ನೀನು. ಎಲ್ಗೋಗ್ಬಿಡ್ತಿ? ಬಾಯಿ ಮುಚ್ಕೊಂಡು ಹೋಗ್ ಮನೆಗೆ. ಆ ಸುಖವಾಗಿ ಅಳಿ ಅಂದ್ರು ನೀನು ತಿನ್ಕೊಂಡು ಉಣ್ಕೊಂಡಿರಿ, ಏನು ಕಮ್ಮಿ ಆಗಿರೋದು ನಿಮಗೆ? ನಿಮ್ಮ ಮನೆಗೆ ಹೋದ್ರೆ ಗೇಕಂತೀನಲ್ವಾ? ಸುಮ್ಮನಿರ್ರಿ, ಮೇಲ್ ಬೇಕಾದ್ರೆ ಮಾಡಾಕ್ತಾರೆ, ನಿಮ್ಮ ಪಾಡಿಗೆ ನೀವು ಉಣ್ಕೊಂಡಿರಕ್ಕೆ ಏನು ನಿಮ್ಗೆ ರಾಗ? ಸುಮ್ಮನಿರ್ನೆ. ನಿಮ್ಗೆ ಹೇಳಕ್ಕೆ ಓಡಿಸ್ತಿಲ್ವೇ? ನಡೀರಿ, ಬಟ್ಟೆ ಬಟ್ಟೆ ತಗೊಂಡು ಹೋಗೋಣ ನಾವು.
ಹಾಂ, ನಾನು ಮಾತ್ರ ಬರಕಿಲ್ಲ, ಎಲ್ಲಿಗೆ ಬರಲಿ? ಕೋಳಿ ಸಾರು ಉಂಡು ಅಲ್ಲಿ ಮೂರ್ನಾಲ್ಕು ದಿನ ಆಯಿತು. ಅದೇ ಕೋಳಿ ಸಾರು ಮಾಡ್ಸಲ್ವಾ? ನಾನು ಎಲ್ಲಿಗೂ ಬರ ಹೋಗಿಲ್ಲ ಕಣತೆ, ನನಗೆ ಮುಂದೆ ಬಿಟ್ಟು ಎಲ್ಲೂ ಹೋಗಲ್ಲ.
ಥೂ ಮುಂಡೆ ಮಗನೆ, ಮಾನ ಮರುವದಿ ಒಂಚೂರು ಇಲ್ಲ ನಿಂಗೆ. ಆ ಅತ್ತೆ ಮನೆಗೆ ಯೋಚಿನ ಅಂತ ಇರ್ತೀನಿ ನೀನು, ನಾಚಿಕೆಗಲ್ಕಿಲ್ಲ ನಿಂಗೆ. ಆ ನನ್ ಬಂದೆ ಅಂತ ನೀನು ಬಂದ್ಬಿಡದ ಇನ್ ಕೂಡ್ಲೆ ನಿಂಗೆ ಮಾನ ಮರದಿ ಏನೂ ಇಲ್ಲ, ಕಿತ್ತೋದೋನೆ. ನಡಿ ಆಚೆಗೆ ನೀನು, ನಮ್ಮ ಊನ್ ಮನೆಗೆ ಇರ್ಬೇಡ. ಮಾಡೋದ್ ನೋಡಿ ಹೆಂಗಾರ್ತಾನೆ, ಏನು ಬಿಟ್ಟು ಅಂದಿಕೊಂಡಿಲ್ಲ ಇಲ್ಲಿ, ಅದಕ್ಕೆ ಕೇಳ್ತಾನೆ ಕೋಳಿ ಸಾರ.
ಅಯ್ಯೋ ಯಾಕೆ ನಾಚಿಕೆ ಪಟ್ಕೋಬೇಕು, ನಮ್ಮ ಅತ್ತೆ ಮನೆ ಅಲ್ವಾ? ಆ ಅವಳಿಗೆ ಮಾಡ್ದೆ ಯಾರಿಗೆ ಮಾಡ್ತದೆ ನಮ್ಮ ಅತ್ತೆ ಅಲ್ವೇನತ್ತೆ?
ಅಯ್ಯೋ ಮುಂಡೆ ಮಗನೇ, ನಂಗೆ ಗಂಡು ಮಕ್ಳು ಇಲ್ವೇ? ಏನು ನಿಂಗೆ ಮಾಡಕ್ಕೆ ನಾನೇನು ಪುರ್ಸತ್ತ ಕೂತಿದ್ದೀನಿ ಇಲ್ಲಿ. ಅಯ್ಯೋ ಕಾಣೆ ಕಣವೆ. ಹ್ಞೂ ಹ್ಞೂ
ನೋಡ್ದೆ ನಮ್ಮ ಅತ್ತೆನೇ ಹೂ ಅಂತೂ ನಿಂಗೇನೆ ಸುಮ್ಮನಿರು ನೀನು. ನಿಂಗೆ ಅತ್ತೆ ಹೇಳ್ದಂಗೆ ಇಲ್ಲಿ ಏನು ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು, ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಸಂಸಾರ ಮಾಡ್ಕೊಂಡಿರೋಣ, ಯಾಕೆ ತಲೆ ಕೆಡ್ಸ್ಕತ್ಯಾ ಅಲ್ವೇನತ್ತೆ?
ಹ್ಞೂ
ನೋಡ್ದೆ ಅತ್ತೆ ಹೇಳಿದೆ ಸುಮ್ಮನಿರು ನೀನು. ಅಯ್ಯೋ ಇವಾಗ ವಾಕೈ ಬಂದರೆ ರಂಗಕ್ಕ ಏನಾಗ್ತದೆ? ಅಯ್ಯೋ ಇರ್ಲಿ ಬಿಡು ಅವ್ರುವ. ಅಯ್ಯೋ ನೀನು ಯಾಕೆ ತಲೆ ಕೆಡ್ಸ್ಕತ್ಯಾ?
ಬಾಯ ಮುಚ್ಕೊಂಡು ಇರ್ಲಿಲ್ಲ ಅಂದ್ರೆ ಗ್ವಾಮಣ ಇಸ್ಕಿ ಸಾಯಿಸ್ಬಿಡ್ತೀನಿ ಮುಂಡೆ ಮಗನೇ ನಿಂಗೆ. ಥೂ ಯಾವ ಅದೇ ಎಲ್ಲಿಂದ ಗಂಟು ಬಿದ್ದವ ಇವ್ ನಂಗೆ? ಅದೇ ನಿಂಗೆ ಊರಲ್ಲಿ ಯಾವ ಗಂಡೆ ಸಿಗ್ಲಿವ? ಇವನೇ ತನ್ನ ಮದುವೆ ಮಾಡ್ಬೇಕಾ ನಂಗೆ? ನನ್ನ ಜೀವನನ ಹಾಳು ಮಾಡ್ಬಿಟ್ಟಲ್ಲ ನೀವು. ಥೂ, ಇವ್ನಿಗೆ ಮಾನ ಮರ್ಯಾದೆ ಏನೂ ಇಲ್ಲ ಕಣವೆ. ನೋಡು ಹೆಂಗ್ ಮಾತಾಡ್ತಾ ಬಿದ್ದವನೆ ಅಂತ. ಅಲ್ಲ ಬೇರೆ ಮನೆಗೆ ಇದ್ದೀನಲ್ಲ, ಮುಚ್ಕೊಂಡ ಮನೆಗೆ ನಾನು ಹೋಗೋಣ ಅನ್ನೋದೇನಿಲ್ಲ. ಉಣ್ಣಕ್ಕೆ ತಿನ್ನಕ್ಕೆ ಇರ್ತಾನೆ, ಬರೇ ಬರೀ ಕೋಳಿ ಸಾರು ಮೀನ್ ಸಾರು ಮುಚ್ಚೆ ಸಾರು, ಅದನ್ನ ಬಿಟ್ಟು ಇನ್ನೇನು ನುಂಗ್ತಾನೋ ಇವನು. ನೇಯ್ ಅದೇನು ಮಾತಾಡತೀನೋ, ಹೋಗೋಳಿಕೆ ಬಾಯಿ ಮುಚ್ಕೊಂಡು. ಅಳಿ ಅಂದ್ರಲ್ವಾ, ಹೋಗು, ಏನು ಮಾಡಕೈತದೆ ಹೋಗು.
ಅದೇನು ಮಾಡ್ತಾಳ ಅವಳು ಅದು ನೋಡೋಗು. ಏನಾರು ಅಡುಗೆ ಪಡಿಗೆ ಮಾಡೋಳ ಅವಳು, ಇಲ್ಲ ಏನು ಮಾಡೋಳು ಎತ್ ಮಾಡೋಳು ಅಂತ ಹೋಗಿ ನೋಡೋಗು. ಅಯ್ಯೋ, ನಾನು ಯಾಕೆ ನೋಡಕ್ ಹೋಗ್ಲಿ, ಹೋಗವ ಸುಮ್ಮನತೆಗೆ. ನನಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ನಲ್ಲ, ಯಾಕೋ ಕಣ್ಣೆಲ್ಲ ಚುಸ್ತಂಗತ್ತದೆ. ಇನ್ನೊಂದು ಗಳಿಗೆ ಮನಿಕತ್ತೀನಿ. ಆಮೇಲೆ ಊಟ ಪಟ ಎಲ್ಲ ತಂದು ಕೊನೆಗೆ ಕೊಡವ. ಹಾ, ಅಯ್ಯೋ ಮುಂಡೆ ಮಗಳೇ, ಲೇ ಬಾರಿ ಇದ್ದಿಕಳ ನೀನು. ಅಯ್ಯೋ, ನಂಗೆ ಆಕಳಕ್ಕೆ ಸುರಿತಾವೆ, ಮನಿಕಬೇಕು ನಾನು. ತಂದು ಕೊಡವ ಆಮೇಲೆ ಅಡುಗೆ ಆದ್ಮೇಕೆ. ಒಂಚೂರ ನಂಗೆ ಮುದ್ದೆ ಬೇಡ, ಒಂಚೂರು ಎಂತತನ ತರಕಾರಿ ಏನಾನು ಏನಾನು ಮಾಡ್ಕೊಂಬರವ. ಓ, ಇವಳು ಬಾರಿ ಅವಳು ಇವಳು.
ಅಲ್ಲ ಕಣತೆ, ನಾನೇನೋ ಆ, ಕುಸಿ ವಿಚಾರಕ್ಕೆ ಒಸಿ ಕೋಳಿ ಪಾಳಿನೋ ಇಲ್ಲ ಮುರಿನೋ ಕೊಡಿಸ್ತೀರಾ ಅಂತ ನಾನು ಅನ್ಕೊಂಡ್ರೆ ಏನು ಮಾಡ್ತೀವಲ್ಲ, ಅದ್ಯಾಕೆ?
ಅಯ್ಯೋ, ನೀನು ಆದ್ರೂ ಗೆಟ್ ಬಿದ್ದವ್ ನೀನು. ಥೂ, ಅನ್ನ ಕಂಡು ಹನ್ನೆರಡು ವರ್ಷ ಆದಂಗೆ ಆಡ್ತಾನಲ್ಲ ಇವನು. ಕಾಣೆ ಕಣವ, ಇವನೇ ನಮ್ಮ ಮನೆ ಬಿಡ್ತಾನ ಇಲ್ಲ ತಿಂದು ತೇಗಿನೇ ನಮ್ಮ ಮನೆನ ಮುಳುಗಿಸ್ಬಿಡ್ತಾನೋ ಕಾಣೆ ಕಣವ ತಗೆ. ಇವಳು ಹೇಳ್ದಂಗೆ ಅವ್ನು ಮಾಡಿಕೊಳ್ಳೋದುವ ತಲೆನವೆಯ. ಏನು ಮಾಡೋದು ಏನು ಮಾಡೋದು ಅಂತ ಎಲ್ಲರೂ ನನ್ನ ವಿರುದ್ಧವಾಗವ್ರೆ ನಮ್ಮ ಮನೆಗೆ. ಅದಕ್ಕೆ ಇವ್ ನನವ ಹೆಂಗೋ ನಮ್ಮ ಕಡಿಕಿಲಿ ಅಂತ ಮಾಡ್ಕೊಂತೀನಿ ಅಷ್ಟೇ.
ಅದೇ ಕೋಳಿ ಸಾರು ಕೋಳಿ ಸಾರು ಏನೋ ಯೋಚನೆ ಮಾಡ್ತಿದ್ರೆ ಕೋಳಿ ಸಾರು ಮಾಡ್ಸಲ್ವ ಅಂದೆ.
ಅಯ್ಯೋ ಅಳಿ ಅಂದ್ರೆ ಕರಿಯಣ್ಣ ಏನು ದುಡ್ಡು ಪಡ್ಡು ಕೊಟ್ಟಿಲ್ಲ ತಕಮ್ಮ ಅಂತ. ಅವ್ನು ಕೊಟ್ಟಿದ್ರೆ ತೋರ್ಸ್ ಮಾಡ್ತಿದ್ದೆ. ಏನು ಮಾಡೋಣ, ನಮ್ಮ ಕೈಗೆ ದುಡ್ಡು ಕೊಡಲ್ವಲ್ಲ. ಇನ್ನೇ ನಾವೇನು ಕೂಲಿ ಹೋಗ್ತೀವ ನ್ಯಾಲಿ ಹೋಗ್ತೀವ ದುಡ್ಡು ಮಾಡಕ್ಕೆ? ನನ್ನ ಹತ್ರನೂ ಒಂದು ರೂಪಾಯಿ ಇಲ್ಲ ಕಣ್ಣಲ್ಲಿ ಅಂದ್ರೆ ಅದಕ್ಕೆ ಏನು ಮಾಡ್ಸಿಲ್ಲ. ಅಯ್ಯೋ ಹೋಗಿ ಉಪ್ಸಾರು ಗಿಪ್ಸಾರು ಮಾಡಿರ್ಬೇಕು, ಉಣ್ಕೊ ಹೋಗಿ.
ಅಯ್ಯೋ ಅತ್ತೆ, ಉಪ್ಸಾರ? ಅಯ್ಯೋ ಕಾಣೆ ಕಣತೆ, ನಂಗಂತೂ ಉಪ್ಸಾರು ಸಪ್ಪೆ ಸಾರು ಎಲ್ಲ ತಿಂದು ಬಾಯಿ ಕೆಟ್ಟೋದಂಗೆ ಆಗೈತೆ ಕಣತೆ. ಏನಾನ ಮಾಡ್ಸತ್ತೆ.
ಅಯ್ಯೋ, ನ್ಯಾಲಿ ಬಿದ್ದೋಗ, ಯಾಕೆ ಹಿಂಗೆ ನನ್ನ ಜೀವ ತಿಂತಾನಲ್ಲ ಇವನು? ಅಯ್ಯೋ ಅಲ್ಲಿ ಅಂದ್ರೆ ಅಯ್ಯೋ ನಾನೇನು ಕೇಳ್ತೀರಾ? ನನ್ನ ಹತ್ರ ದುಡ್ಡು ಕಾಸಿದ್ದದ, ಹೋಗಿ ಕರೆಯನ್ನ ಕೇಳ್ಕೊಳ್ಳಿ. ಸರಿ ಆಯ್ತು, ಬಂದೇರಿ. ಹೊಸಿ ರಂಗಕ್ಕ ಯಾಕೋ ಅವ್ರು ಮಾತಾಡ್ತಿದ್ಲು, ಹೋಯ್ ಬರ್ತೀನಿ.
ಅದೇ ಅದೇ ನಿಂತ್ಕೊಳತೆ ಇಲ್ಲಿ. ಅಯ್ಯೋ, ನಮ್ಮ ಅತ್ತೆನೂ ಒಯ್ಬಿಡ್ತಲ್ಲ, ಏನು ಮಾಡೋಣೀಗ? ಅಯ್ಯೋ ಹೋಗತ್ತಾಗೆ. ಅಲ್ಲ, ಕೋಳಿ ಸಾರು ಪಾಳಿ ಸಾರು ಮಾಡ್ತಾರೆ ಅಂತ ನಾನು ಅನ್ಕೊಂಡ್ರೆ ಯಾಕೇನು ಮಾಡ್ತಿಲ್ವಲ್ಲ ಇವರು? ನಂಗಂತೂ ಬಾಯಿ ಕೆಟ್ಟು ಗೊಬ್ಬರ ಆದಂಗೆ ಆಗ್ಬಿಟ್ಟದೆ. ಈಗ ಏನು ಮಾಡನೆ? ಉಪ್ಸಾರು ಸಪ್ಪೆ ಸಾರೆಲ್ಲ ಉಣ್ಣಕ್ಕೆ ಹಾಕಿಲ್ಲ ನನ್ನ ಕೈಲಿ. ಅಯ್ಯೋ, ನಂಗೂ ಸುಸ್ತಾದಂಗೆ ಆಗ್ಬಿಟ್ಟದೆ. ಮನೇಲಿ ಕೂತು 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 ನಂಗೂ ಸಾಕಾಗೋಗ್ಬಿಟ್ಟೈತೆ. ಹೊಸಿ ದುಡ್ಡು ಮಾಡ್ಕೊಳಣಂದ್ರೆ ಕೆಲ್ಸಕ್ಕನ ಎಲ್ಲಿ ಹೋಗ್ಲಿ ನಾನು? ಅಯ್ಯೋ, ನಮ್ಮ ಅತ್ತೆ ಮನೆಗೆ ಉಣ್ಕೊಂಡು ತಿನ್ಕೊಂಡು ಅಟ್ಟಿಗಿರ್ತೀನಿ ಅತ್ತಗೆ. ಕೆಲಸ ಪಸುಕಲ್ಲ ಯಾಕೆ ಹೋಗ್ಲಿ ನಾನು? ಹೋಗಲ್ಲ ಹೋಗಲ್ಲ. ಹ್ಞೂ, ಇವಾಗ ಒಂದು ಪಿಲಾನ್ ಉಳಿತು ತಲೆಗೆ. ಆ, ಇವಾಗ ಹೆಂಗೆ ಮಾಡೋಣ ಅಂದರೆ ನಮ್ಮ ಅವ್ವನು ಕರ್ಸ್ಕೊಂಬಿಡ್ತೀನಿ ಅತ್ತಿಗೆ. ಪಾಪ ಒಬ್ಳೆ ಏನು ಮಾಡ್ತಾಳೆ ನಮ್ಮ ಅವ್ವ ಊರಲ್ಲಿ? ಆ, ಎಲ್ಲನೂ ದನಪನೆಲ್ಲ ಮಾರಾಕ್ಬಿಟ್ಟು ಆ, ದುಡ್ಡು ಪಡು ಇರೋದೆಲ್ಲ ತಗೊಂಬರವ ಅಂತ ಹೇಳ್ತೀನಿ ಅತ್ತಿಗೆ. ಪಾಪ ಅವಳಿಗೂ ಬರೋದು ದಾರಿ ಗೊತ್ತಿಲ್ಲ. ಉಸಿಕ ಅಗ್ದನ ಹಾಕ್ಸ್ತೀನಿ ಇರು. ಹ್ಞೂ, ಹಂಗೆ ಮಾಡ್ತೀನಿ. ನಮ್ಮ ಅವ್ವನು ಅತ್ತಿಗೆ ಇಲ್ಲಿ ಅಲ್ಲಿ ಏನು ಮಾಡ್ತಾಳೆ? ಬಂದಿಲ್ಲ ಯಾ ಉಣ್ಕೊಂಡು ತಿನ್ಕೊಂಡು ಅಟ್ಗಿದ್ಲಿ. ಅಲ್ಲಿ ಕೆಲಸ ಮಾಡಿ ಮಾಡಿ ಸಾಕಾಗೈತೆ ಅವಳಿಗೂ. ಬರ್ಲಿ ಬರ್ಲಿ, ಅವಳು ಬಂದರೆ ಆಮೇಲೆ ಕೋಳಿ ಸಾರನ್ನ ಮಾಡ್ತಾರೆ ಇವರು. ಹಾಂ, ನಮ್ಮ ಅವ್ವನು ಇಲ್ಲಿಗೆ ಕರ್ಸ್ಬಿಡ್ತೀನಿ ಅತ್ತಿಗೆ. ಇನ್ನೇನು ಮಾಡೋಕೈತದೆ, ಕರ್ಸ್ಕೊತೀನಿ. ಹೊಸಿ ಪೋಸ್ಟ್ ಆಫೀಸ್ ತಕ ಹೋಗಿ ಕಾಗ್ದನ ಪಾಸ್ಪೋರ್ಟ್ ಬರ್ತೀನಿ. ಹಾಂ, ಇಲ್ಲ ಫೋನನ್ನ ಮಾಡಿಸ್ಬೇಕು. ಅದು ಯಾರ್ದೋ ಮಾತಾಕೊಂಡು ಮಾಡಿಸ್ಬೇಕು. ಇನ್ನು ಯಾರಿಗಿಂತ ಮಾಡಿಸ್ತೀನಿ ನಾನು? ಹೆಂಗೋ ಒಂದು ಮಾಡ್ಬಿಟ್ಟು ನಮ್ಮ ಅವ್ವನ್ ಕರ್ಸ್ಕೊಂಬಿಟ್ರೆ ಸಾಕತೆಗೆ. ಪಾಪ ಒಬ್ಳೆ ಎಷ್ಟು ಅಂತ ಗೇಯ್ಕೊಂಡು ಮಾಡ್ಕೊಂಡು ತಿಂತಾಳೆ. ಇಲ್ಲಿ ನೋಡಿದ್ರೆ ಮನೆ ತುಂಬ ಜನ, ಅವರೊಬ್ರು ಇವರೊಬ್ರು ಮಾಡಾಕ್ತಾರೆ, ಉಣ್ಕತಾಳೆ ಅವಳೊಂದು ಒಂದು ತುತ್ತ ಅತ್ತಗೆ. ಅಯ್ಯೋ, ಹೇಳೋದು ಮರ್ತೆ. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಆಯಿತಾ? ಬರ್ತೀವಿ, ಆ, ಕತೆ ಮುಂದುವರಿತದೆ ಆಯಿತಾ?